ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೊಂದು ಹೊಸ ಬೈಕ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಇಲ್ಲಿದೆ ನೋಡಿ all new Yamaha R7. ಇದು 689 CC parallel twin liquid cooled engine ಹೊಂದಿದೆ. 73.4 Horsepower ಮತ್ತು 67 ನ್ಯೂಟನ್ ಮೀಟರ್ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. ಇದು 6-ಸ್ಪೀಡ್ ಗೇರ್‌ಬಾಕ್ಸ್ ಜೊತೆ ಸಲೀಸಾಗಿ 215 ಟಾಪ್ ಸ್ಪೀಡ್ನಲ್ಲಿ ಹೋಗಬಲ್ಲದು ಮತ್ತು Quick Shifter ಮತ್ತು ಅಸಿಸ್ಟ್ ಮತ್ತು ಸ್ಲಿಪ್ಪರ್ ಕ್ಲಚ್ ಅನ್ನು ಕೊಟ್ಟಿದ್ದಾರೆ. ಬ್ರೇಕಿಂಗ್ನಲ್ಲಿ dual channel ABS, anti lock braking system ಅನ್ನು ಕೊಟ್ಟಿದ್ದಾರೆ. ಈ ಬೈಕ್ ಸುಮಾರು 188 ಕಿಲೋಗ್ರಾಂ ತೂಕ ಹೊಂದಿದೆ. 14 ಲೀಟರ್ Tank capacity ಕೊಟ್ಟಿದ್ದಾರೆ. ಅಂದಾಜು 23 kmpl ವರೆಗೆ ಮೈಲೇಜ್ ನಿರೀಕ್ಷಿಸಬಹುದು. ಇದರ ಸೀಟ್ ಎತ್ತರ 835 mm ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ 139 mm ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ 120 section 17-inch wheel, back ಅಲ್ಲಿ 180 section 17-inch wheel ಕೊಟ್ಟಿದ್ದಾರೆ. ಇದರಲ್ಲಿ LCD display ನೀಡಲಾಗಿದೆ. ಕನಿಷ್ಠ ಫೀಚರ್ಸ್ಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಇದರ ಎಕ್ಸ್ ಶೋರೂಮ್ ಬೆಲೆ ಅಂದಾಜು 10 ಲಕ್ಷದಿಂದ ಪ್ರಾರಂಭವಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮ್ಯಾಟರ್ನೊಂದಿಗೆ ಸಿಗೋಣ. Please subscribe and support me.